ನಮಸ್ಕಾರ, Bharathi Aduge Maneಗೆ ಸ್ವಾಗತ. ಇವತ್ತು ನಾನು ಹೆಸರು ಕಾಳಲ್ಲಿ ಸಾಲಿಡ್ ಮಾಡೋದು ತೋರಿಸ್ಕೊಡ್ತೀನಿ. ತುಂಬಾನೇ ಚೆನ್ನಾಗಿರುತ್ತೆ. ನಮಗೆ ಈ ಬಿಸಿಲಿಗೆ ಅಂತೂ ಊಟನೇ ಬೇಡ ಅನ್ಸುತ್ತೆ. ಆ ಟೈಮಲ್ಲಿ ಇಂಥದ್ದೆಲ್ಲ ಮಾಡ್ಕೊಂಡು ತಿಂದ್ರೆ ಬಾಯಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ಇದನ್ನ ಮಾಡೋದು ತೋರಿಸ್ಕೊಡ್ತೀನಿ. ಹೆಸರು ಕಾಳು ಸಾಲಿಡ್ ಮಾಡೋದಕ್ಕೆ ಮೊದಲು ನಾವು ಹೆಸರು ಕಾಳು ತಗೋಬೇಕು. ಹೆಸರು ಕಾಳು ತಗೊಂಡು ಬೆಳಗ್ಗೆ ಹೊತ್ತು ಚೆನ್ನಾಗಿ ನೆನೆಸಿ ಇಡಬೇಕು. ತೊಳೆದು ಒಂದ್ಸತಿ ತೊಳೆದ್ಬಿಟ್ಟು ನೆನೆಸಿ ಇಟ್ರೆ ನಾವು ರಾತ್ರಿ ಹೊತ್ತು ಮಲಗುವಾಗ ಅದನ್ನ ನೀರೆಲ್ಲ ಬಗ್ಗಿಸ್ಬಿಟ್ಟು, ಆ ನೀರ್ ಬಗ್ಗಿಸ್ಬಿಟ್ಟು ನಾವು ಕಾಳನ್ನ ಒಂದು ಬಟ್ಟೆಯಲ್ಲಿ ಕಟ್ಬೋದು, ಅಥವಾ ಬಟ್ಟೆ ಇಲ್ಲ ಅಂದ್ರೆ ಈ ರೀತಿ ಬಾಕ್ಸ್ ಅಲ್ಲಿ, ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲಿ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ, ಗಾಳಿ ಹೋಗ್ದಿರ ಮುಚ್ಚಿಬಿಟ್ರೆ ನಮ್ಗೆ ಒಳ್ಳೆ ಮೊಳಕೆ ಬರುತ್ತೆ. ಹಾಗೆ ನಾವು ಪ್ಲಾಸ್ಟಿಕ್ ಡಬ್ಬ ಇಲ್ಲ ಅಂದ್ರೆ ನೀವು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಬಿಟ್ಟು ಒಂದು ಪಾತ್ರೆ ಒಳಗೆ ಇಟ್ಬಿಟ್ರೆ ಅದು ಸಹ ಮೊಳಕೆ ಬಂದ್ಬಿಡುತ್ತೆ. ಬೆಳಗುವರೆಗೂ ನಿಮ್ಗೆ ಮೊಳಕೆ ರೆಡಿ ಆಗಿರುತ್ತೆ. ತುಂಬಾನೇ ಈಸಿ ಈ ರೀತಿ ಮೊಳಕೆ. ನಾನು ಬೆಳಗ್ಗೆ ನೆನೆಸಿಟ್ಟಿದ್ದೀನಿ. ಬೆಳಗ್ಗೆ ನೆನೆಸಿಟ್ಟು ರಾತ್ರಿ ಹೊತ್ತು ನೀರ್ ಬಗ್ಗಿಸ್ಬಿಟ್ಟು ಇದನ್ನ ನಾನು ಈ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೆ. ಸೊ ಹಾಗೆ ಬೆಳಗ್ಗೆ ನೋಡಿದ್ರೆ ಇಷ್ಟು ಮೊಳಕೆ ಕಾಳು ನಮಗೆ ಸಾಕಾಗುತ್ತೆ. ಇಷ್ಟು ಮೊಳಕೆ ಕಾಳು ನಮ್ಗೆ ಹೆಲ್ದಿ ಕೂಡ, ಕಣ್ಣಿಗೆ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು. ಸೊ ಹಾಗಾಗಿ ನಾನು ಒಂದೇ ಸತಿ ನೆನೆಸಿ ಇಡ್ತೀನಿ. ಬೇಕಾದಾಗ ಒಂದು ಅಷ್ಟಷ್ಟು ಹಾಕೊಂಡು ನಾವು ಎಷ್ಟು ಬೇಕೋ ಅಷ್ಟು ಬೌಲಲ್ಲಿ ಹಾಕೊಂಡು ನಾವು ಮಿಕ್ಸ್ ಮಾಡ್ಕೋಬೋದು. ಎಷ್ಟು ಜನ ಬೇಕು ಅಷ್ಟು ಜನಕ್ಕೆ ಹಾಕೋಬೋದು. ಈಗ ನಾನು ಮಾಡಿ ತೋರಿಸ್ತೀನಿ. ಈಗ ನಾನು ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಸೊ ಮೊಳಕೆ ಕಟ್ಟಿರೋ ಹೆಸರು ಕಾಳು, ಇದಕ್ಕೆ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು.
ಈರುಳ್ಳಿ ತಿಲ್ಲ ತಿಂದಿಲ್ಲ ಅಂದ್ರೆ
ಈರುಳ್ಳಿ ತಿಂದಿಲ್ಲ. ಮತ್ತೆ ನಾನು ಟೊಮ್ಯಾಟೊ ಹಾಕೋತಾ ಇದ್ದೀನಿ, ಸೌತೆಕಾಯಿ ಹಾಕೋತಾ ಇದ್ದೀನಿ, ಮತ್ತೆ ತುರಿದಿರೋ ಕ್ಯಾರೆಟು, ಹಸಿ ಕಾಯಿ ತುರಿ. ಖಾರಕ್ಕೆ ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟು ತರ್ತರಿಯಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಾದ್ರೆ ಹಾಕೋಬೋದು ಖಾರ ಬೇಕಂದ್ರೆ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ನಾನು ಸ್ವಲ್ಪ ಹಾಕೋತಾ ಇದ್ದೀನಿ, ಖಾರವಾಗಿ ಚೆನ್ನಾಗಿರುತ್ತೆ. ಇದ್ರ ಜೊತೆ ನಾನು ಆ್ಯಪಲ್ ಕೂಡ ಹಾಕೋತಾ ಇದ್ದೀನಿ. ಸಿಹಿ ಸಿಹಿಯಾಗಿ ಮಧ್ಯ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಜೀರಿಗೆ ಪುಡಿ. ಇದು ಹುರಿದು ಪುಡಿ ಮಾಡ್ಕೊಂಡಿರುವಂತ ಜೀರಿಗೆ ಪುಡಿ. ಒಳ್ಳೆ ಘಮ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನು ಹುರಿದು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಂದ್ ಸ್ವಲ್ಪ ಅದನ್ನು ಅಷ್ಟೇ. ಮತ್ತೆ ರುಚಿಗೆ ಅಷ್ಟು ಎಷ್ಟು ನಮಗೆ ಸಾಲ್ಟ್ ಬೇಕಾಗುತ್ತೆ ಅಷ್ಟು ಹಾಕೋಬೇಕು. ಒಂದ್ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕೊಂಡಿದ್ದೀನಿ, ಒಂದ್ ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ದಾಳಿಂಬೆ. ನಮಗೆ ಬೇಕಾದ್ರೆ ದ್ರಾಕ್ಷಿ ಕೂಡ ಹಾಕೋಬಹುದು, ತುಂಬಾನೇ ಚೆನ್ನಾಗಿರುತ್ತೆ. ಸ್ವಲ್ಪ ಲಿಂಬೆ ರಸ.
ತುಂಬ ಜಾಸ್ತಿ ಹುಳಿ ಮಾಡ್ಕೊಂಡ್ರು ಚೆನ್ನಾಗಿರಲ್ಲ, ಬೇಕಾದಷ್ಟು ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆಗಿದೆ. ಮೊಳಕೆ ಕಟ್ಟಿರುವ ಹೆಸರು ಕಾಳಿನ ಸ್ಯಾಲಿಡ್ ತುಂಬಾನೇ ಚೆನ್ನಾಗಿರುತ್ತೆ. ತಿಂದರೆ ತಿಂತಾನೆ ಇರ್ಬೇಕಂತ. ಬಿಸಿಲಿಗೆ ಅಂತೂ ನಮಗೆ ಇದನ್ನ ತುಂಬಾನೇ ರುಚಿಯಾಗಿರುತ್ತೆ ತಿನ್ನಕ್ಕೆ. ಸೊ ಬಾಡಿ ಕೂಡ ಲೈಟ್ ಆಗಿರುತ್ತೆ, ನಮಗೆ ಹೆಲ್ದಿಯಾಗೂ ಇರುತ್ತೆ. ಸೊ ನಮಗೆ ತುಂಬಾನೇ ಇದು ಹೆಲ್ದಿಯಾಗಿ ಅನಿಸುತ್ತೆ. ಸೊ ನೀವು ಟ್ರೈ ಮಾಡಿ, ಹೀಗೆ ನನ್ನ ರೆಸಿಪಿ ನೋಡ್ತಾ ಇರಿ. ಧನ್ಯವಾದಗಳು.